ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಚನ್ನಬಸವಯ್ಯ ಹುರುಳಿಯಾಳ್ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ನಾನು ತಮ್ಮ ಮುಂದೆ ತಂದಿರುವ ವಿಷಯ ಮಾರುಕಟ್ಟೆ ಅರ್ಥವ್ಯವಸ್ಥೆ. ಈ ವಿಷಯ ಪ್ರವೇಶಕ್ಕಿಂತ ಮುಂಚೆ ಅರ್ಥವ್ಯವಸ್ಥೆ ಎಂದರೇನು? ಅರ್ಥವ್ಯವಸ್ಥೆ ಎಂದರೆ ಯಾವುದಾದ ಒಂದು ರಾಷ್ಟ್ರದಲ್ಲಿ ಸರಕು ಸೇವೆಗಳು ಹೇಗೆ ಉತ್ಪಾದನೆಯಾಗ್ತವೆ, ಹೇಗೆ ವಿನಿಮಯ ಆಗ್ತವೆ, ಹೇಗೆ ವಿತರಣೆಯಾಗ್ತವೆ, ಹೇಗೆ ಅನುಭೋಗವಾಗ್ತವೆ ಎನ್ನುವುದನ್ನು ತಿಳಿಸುವ ಪರಿಕಲ್ಪನೆಯನ್ನು ನಾವು ಯಾವ ನಿಯಮಗಳ ಅಡಿಯಲ್ಲಿ ಉತ್ಪಾದನೆಯಾಗ್ತವೆ, ಯಾವ ನಿಯಮಗಳು ನಿಬಂಧನೆಗಳ ಅಡಿಯಲ್ಲಿ ವಿತರಣೆಯಾಗ್ತವೆ, ಯಾವ ನಿಯಮಗಳು ನಿಬಂಧನೆಗಳ ಅಡಿಯಲ್ಲಿ ಅನುಭೋಗ ಆಗ್ತವೆ ಅಂತಕ್ಕಂಥದ್ದನ್ನು ತಿಳಿಸಿಕೊಡುವ ಪರಿಕಲ್ಪನೆಯನ್ನು ನಾವು ಅರ್ಥವ್ಯವಸ್ಥೆ ಅಂತ ಕರೀತೇವೆ. ಅರ್ಥವ್ಯವಸ್ಥೆಯಲ್ಲಿ ಮೂರು ರೀತಿಯ ಅರ್ಥವ್ಯವಸ್ಥೆಗಳನ್ನು ಕಾಣ್ತೇವೆ: ಮಾರುಕಟ್ಟೆ ಅರ್ಥವ್ಯವಸ್ಥೆ, ನಿಯಂತ್ರಿತ ಅರ್ಥವ್ಯವಸ್ಥೆ ಮತ್ತು ಮಿಶ್ರ ಅರ್ಥವ್ಯವಸ್ಥೆ. Market economy, command economy or planned economy ಮತ್ತು ಮಿಕ್ಸ್ಡ್ ಎಕಾನಮಿ. ಮೂರು ರೀತಿಯ ಅರ್ಥವ್ಯವಸ್ಥೆಗಳನ್ನು ಕಾಣ್ತೇವೆ. ಇಲ್ಲಿ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂತಹ ವಿಷಯ ಮಾರುಕಟ್ಟೆ ಅರ್ಥವ್ಯವಸ್ಥೆ. ಮಿತ್ರರೇ, ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿದ್ಯಾರ್ಥಿ ಮಿತ್ರರೇ, ಮಾರುಕಟ್ಟೆ ಅರ್ಥವ್ಯವಸ್ಥೆ ಎಂದಾಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಜಗತ್ತಿನ ಪ್ರಮುಖ ರಾಷ್ಟ್ರಗಳು. ಆಸ್ಟ್ರೇಲಿಯಾ ಇರಬಹುದು, ಫ್ರಾನ್ಸ್ ಇರಬಹುದು, ಜಪಾನ್ ಇರಬಹುದು, ಜರ್ಮನಿ ಇರಬಹುದು, ಇಂಗ್ಲೆಂಡ್ ಇರಬಹುದು ಅಥವಾ ಅಮೆರಿಕ ಇರಬಹುದು. ಬಹುದೊಡ್ಡ ಅರ್ಥವ್ಯವಸ್ಥೆಗಳು ನಮಗೆ ನೆನಪಾಗ್ತವೆ. ಇವೆಲ್ಲವೂ ಉದಾಹರಣೆಗೆ ನಿಲ್ತಕ್ಕಂಥದ್ದು ಮಾರುಕಟ್ಟೆ ಅರ್ಥವ್ಯವಸ್ಥೆಗೆ. ಏನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಅಂತಂದ್ರೆ, ಯಾವ ಅರ್ಥವ್ಯವಸ್ಥೆಯಲ್ಲಿ ಸರಕು ಸೇವೆಗಳ ಉತ್ಪಾದನೆ, ವಿತರಣೆ, ಅನುಭೋಗ ಮತ್ತು ವಿನಿಮಯಗಳು ಸರ್ಕಾರದ ಕನಿಷ್ಠ ಹಸ್ತಕ್ಷೇಪದೊಂದಿಗೆ ನಡೀತವೆಯೋ ಅಂತಹ ಅರ್ಥವ್ಯವಸ್ಥೆಯನ್ನ ನಾವು ಮಾರುಕಟ್ಟೆ ಅರ್ಥವ್ಯವಸ್ಥೆ ಅಂತ ಕರೀತೇವೆ. ಉತ್ಪಾದನೆ ಇರಬಹುದು, ಅಲ್ಲಿ ಸರ್ಕಾರದ ಹಸ್ತಕ್ಷೇಪ ಕನಿಷ್ಠತಮವಿರ್ತದೆ. ವಿನಿಮಯ ಇರಬಹುದು, ವಿತರಣೆ ಇರಬಹುದು ಅಥವಾ ಅನುಭೋಗ ಇರಬಹುದು, ಅಲ್ಲೂ ಕೂಡ ನಾವು ಕನಿಷ್ಠತಮ ಹಸ್ತಕ್ಷೇಪವನ್ನು, ಸರ್ಕಾರದ ಹಸ್ತಕ್ಷೇಪವನ್ನು ಕಾಣುತ್ತೇವೆ. ಅಂದರೆ ಇಲ್ಲಿ ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಬಹು ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಬೇಡಿಕೆ ನಿಯಮಕ್ಕನುಗುಣವಾಗಿ ಸರಕು ಸೇವೆಗಳು ಮಾರಾಟವಾಗ್ತವೆ, ಪೂರೈಕೆ ನಿಯಮಕ್ಕನುಗುಣವಾಗಿ ಸರಕು ಸೇವೆಗಳು ಮಾರಾಟವಾಗ್ತವೆ, ಉತ್ಪಾದನೆಯಾಗ್ತವೆ. ಅಂದರೆ ಬೆಲೆ ಯಂತ್ರದ ಆಧಾರದ ಮೇಲೆ ಮಾರುಕಟ್ಟೆ ಅರ್ಥವ್ಯವಸ್ಥೆ ಕಾರ್ಯಾಚರಣೆಯನ್ನು ಮಾಡ್ತದೆ.
ಬೆಲೆ ಯಂತ್ರ ಅಂತಂದ್ರೆ ಪೂರೈಕೆ ನಿಯಮ ಮತ್ತು ಬೇಡಿಕೆಯ ನಿಯಮದನ್ವಯ ಬೆಲೆ ನಿರ್ಧಾರ ಆಗ್ತಕ್ಕಂಥದ್ದನ್ನು ನಾವು ಬೆಲೆ ಯಂತ್ರ ಅಂತ ಕರಿತೇವೆ, ಪ್ರೈಸ್ ಮೆಕ್ಯಾನಿಸಮ್ ಅಂತ ಕರಿತೇವೆ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಎಲ್ಲವೂ ಕೂಡ ಮಾರುಕಟ್ಟೆಯಲ್ಲಿ ನಿರ್ಧಾರವಾಗ್ತದೆ. ಅನುಭವಿಗಳು ತಮಗೇನು ಬೇಕೋ ಅದನ್ನು ಮಾರುಕಟ್ಟೆಯಲ್ಲಿ ತೆಗೆದುಕೊಳ್ತಾರೆ. ಉತ್ಪಾದಕರು ಅನುಭವಿಗಳು ಏನು ಬೇಕೋ ಅದನ್ನು ಉತ್ಪಾದನೆ ಮಾಡಿ ಪೂರೈಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸರಕು ಸೇವೆಗಳ ಉತ್ಪಾದನೆ, ವಿತರಣೆ ಮತ್ತು ಅನುಭವಗಳಲ್ಲಿ ಸರ್ಕಾರ ಕನಿಷ್ಠ ಹಸ್ತಕ್ಷೇಪವನ್ನು ಹೊಂದಿರ್ತದೆ. ಎಲ್ಲ ಆರ್ಥಿಕ ಚಟುವಟಿಕೆಗಳು ಅರ್ಥಶಾಸ್ತ್ರದ ಮೂಲ ನಿಯಮಗಳಾದ ಬೇಡಿಕೆ, ಪೂರೈಕೆ ನಿಯಮದನ್ವಯ ನಡೀತದೆ. ಉತ್ಪಾದಕರು ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಅನುಭವಿಗಳು ಕನಿಷ್ಠತಮವಾದ ಬೆಲೆಗೆ ಕೊಳ್ಳಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಇಬ್ಬರು ಎಲ್ಲ ಒಂದು ಕಡೆ ಸೇರ್ತಾರೆ. ಅಲ್ಲಿ ನಿಮಗೆ ಸಮತೋಲನ ಬೆಲೆ ನಿರ್ಧಾರ ಆಗ್ತದೆ, ಸಮತೋಲನ ಪ್ರಮಾಣ ನಿರ್ಧಾರ ಆಗ್ತದೆ. ನೋಡಿ, ಬೆಲೆ ಬೇಡಿಕೆ ಮತ್ತು ಪೂರೈಕೆಗಳು ಎಲ್ಲಿ ಸಂಧಿಸುತ್ತವೆಯೋ ಅಲ್ಲಿ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣ ನಿರ್ಧಾರವಾಗ್ತದೆ. ಇಂತಹ ಅರ್ಥವ್ಯವಸ್ಥೆಯನ್ನು ನಾವು ಮಾರುಕಟ್ಟೆ ಅರ್ಥವ್ಯವಸ್ಥೆ ಅಂತ ಕರಿತೇವೆ. ಮಾರುಕಟ್ಟೆ ಅರ್ಥವ್ಯವಸ್ಥೆಯ ಲಕ್ಷಣಗಳು ಏನೇನು ನಾನು ಒಂದೊಂದಾಗಿ ವಿವರಿಸ್ತಾ ಹೋಗ್ತೇನೆ. ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಖಾಸಗಿ ಮಾಲೀಕತ್ವವನ್ನು ಕಾಣ್ತೇವೆ. ಎಲ್ಲ ಉತ್ಪಾದನಾ ಚಟುವಟಿಕೆಗಳು, ಸಂಪನ್ಮೂಲಗಳು, ಉತ್ಪಾದನಾಂಗಗಳು ಎಲ್ಲವೂ ಕೂಡ ಖಾಸಗಿ ವ್ಯಕ್ತಿಗಳ ಕೈಯಲ್ಲಿರ್ತವೆ. ವ್ಯಕ್ತಿಗಳಿರ್ಬೋದು ಅಥವಾ ಸಂಸ್ಥೆಗಳಿರ್ಬೋದು. ಸಂಸ್ಥೆಗಳು ಅಂದಾಕ್ಷಣ ನಮಗೆ ಉದ್ಯಮ ಸಂಸ್ಥೆಗಳು ನೆನಪಾಗ್ತವೆ. ಏಕವ್ಯಕ್ತಿ ವ್ಯಾಪಾರಿ ಸಂಸ್ಥೆ, ಪಾಲುಗಾರಿಕೆ, ಕೂಡು ಬಂಡವಾಳ ಸಂಸ್ಥೆಗಳು, ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು, ಸಾಕಷ್ಟು ಸಂಸ್ಥೆಗಳು ನೆನಪಾಗ್ತವೆ. ಅದು ಯಾವುದಾದ್ರೂ ಸಂಸ್ಥೆ ಇರಬಹುದು, ವ್ಯಕ್ತಿಗಳ ಕೈಯಲ್ಲಿರಬಹುದು, ಯಾರ ಕೈಯಲ್ಲಿ ಬೇಕಾದರೂ ಇರಬಹುದು. ಎಲ್ಲ ಸಂಪನ್ಮೂಲಗಳು, ಎಲ್ಲ ಉತ್ಪಾದನಾಂಗಗಳು ವ್ಯಕ್ತಿಗಳ ಕೈಯಲ್ಲಿರ್ತದೆ. ಅಂದ್ರೆ ಸರ್ಕಾರ ಮಾಲೀಕತ್ವವನ್ನು ಹೊಂದಿರೋದಿಲ್ಲ, ಖಾಸಗಿ ವ್ಯಕ್ತಿಗಳು ಮಾಲೀಕತ್ವವನ್ನು ಹೊಂದಿರ್ತಾರೆ. ಎರಡನೇ ಲಕ್ಷಣ ಸ್ವಾತಂತ್ರ್ಯ. ಅಂದ್ರೆ ಉತ್ಪಾದಕರು ಮತ್ತು ಅನುಭವಿಗಳು ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಅನುಭವಿಸ್ತಾರೆ. ಉತ್ಪಾದಕರು ತಮಗಿಷ್ಟ ಬಂದ ಸರಕುಗಳನ್ನು ಬೇಕಾದಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲಿಕ್ಕೆ ಸ್ವತಂತ್ರರಿದ್ದಾರೆ. ಹಾಗೆಯೇ ಅನುಭೋಗಿಗಳು ತಮಗಿಷ್ಟವಾದ ಸರಕನ್ನು ತಮಗೆಷ್ಟು ಬೇಕೋ ಅಷ್ಟು ಕೊಳ್ಳುವ ಸ್ವಾತಂತ್ರ್ಯವನ್ನು ಹೊಂದಿದ್ದಾರೆ. ಅಂದ್ರೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಉತ್ಪಾದಕರು ಅನುಭವಿಸ್ತಾರೆ ಮತ್ತು ಅನುಭೋಗಿಗಳು ಅನುಭವಿಸ್ತಾರೆ. ಇಲ್ಲಿ ಯಾವುದೇ ವ್ಯವಹಾರದಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ಸಂಪೂರ್ಣವಾಗಿ ಎಲ್ಲವೂ ಕೂಡ ಸ್ವತಂತ್ರವಾಗಿ ನಡೀತವೆ. ಬೆಲೆ ತಂತ್ರ ಅಂದ್ರೆ ಬೆಲೆ, ಸಂಪನ್ಮೂಲಗಳ ಹಂಚಿಕೆ, ಉತ್ಪಾದನಾ ಮಟ್ಟಗಳನ್ನು ಬೆಲೆ ತಂತ್ರ ನಿರ್ಧಾರ ಮಾಡ್ತದೆ. ಸರಕು ಸೇವೆಗಳ ಬೆಲೆಗಳನ್ನ, ಆಮೇಲೆ ಸಂಪನ್ಮೂಲಗಳು ಹೇಗೆ ಹಂಚಿಕೆಯಾಗಬೇಕು ಸಮಾಜದ ನಡುವೆ ಅಂತಕ್ಕಂಥದ್ದನ್ನ, ಉತ್ಪಾದನಾ ಮಟ್ಟಗಳನ್ನ ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಆಗಬೇಕು ಅಂತಕ್ಕಂಥದ್ದನ್ನ ಬೆಲೆ ತಂತ್ರ, ಬೆಲೆ ಯಂತ್ರ ನಿರ್ಧಾರ ಮಾಡ್ತದೆ. ಪ್ರೈಸ್ ಮೆಕ್ಯಾನಿಸಮ್ ಅಂತ ಹೇಳ್ತೇವೆ.
ಅಂದ್ರೆ ಬೇಡಿಕೆ ಮತ್ತು ಪೂರೈಕೆಗಳ ನಿಯಮದ ಅನ್ವಯ ನಾನಾಗಲೇ ಹೇಳಿದೆ, ಮೊದಲೇ ಹೇಳಿದೆ, ಅರ್ಥ ಹೇಳಬೇಕಾದ್ರೆ ನಾನು ಹೇಳಿದ್ದೇನೆ. ಬೇಡಿಕೆಯ ನಿಯಮ ಮತ್ತು ಪೂರೈಕೆಯ ನಿಯಮಗಳ ಅನ್ವಯ ಇಲ್ಲಿ ಮಾರುಕಟ್ಟೆ ನಡೀತದೆ, ಮಾರುಕಟ್ಟೆ ವ್ಯವಸ್ಥೆ ಕಾರ್ಯಾಚರಣೆಯನ್ನು ಮಾಡ್ತದೆ. ಬೇಡಿಕೆ ನಿಯಮ ಏನು ಹೇಳ್ತದೆ? ಬೆಲೆ ಇತರೆ ಅಂಶಗಳು ಸ್ಥಿತಿಗತಿಗಳು ಸಮನಾಗಿದ್ದಾಗ ಬೆಲೆ ಹೆಚ್ಚಾದರೆ ಬೇಡಿಕೆ ಕಡಿಮೆ ಆಗ್ತದೆ, ಬೆಲೆ ಕಡಿಮೆ ಆದರೆ ಬೇಡಿಕೆ ಹೆಚ್ಚಾಗ್ತದೆ. ಪೂರೈಕೆಯ ನಿಯಮ ಏನು ಹೇಳ್ತದೆ? ಇತರೆ ಸ್ಥಿತಿಗತಿಗಳು ಸಮನಾಗಿದ್ದಾಗ ಬೆಲೆ ಹೆಚ್ಚಾದರೆ ಪೂರೈಕೆ ಹೆಚ್ಚಾಗ್ತದೆ, ಬೆಲೆ ಕಡಿಮೆ ಆದರೆ ಪೂರೈಕೆ ಕಡಿಮೆ ಆಗ್ತದೆ. ಅಂದ್ರೆ ಎರಡೂ ಕೂಡ ಬೇಡಿಕೆ ಮತ್ತು ಪೂರೈಕೆಯ ನಿಯಮಗಳು ಪರಸ್ಪರ ಸಂಧಿಸಿ, ರೇಖೆಗಳು ಪರಸ್ಪರ ಸಂಧಿಸಿ ಅಲ್ಲಿ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣ ನಿರ್ಧಾರ ಆಗ್ತದೆ. ಆ ಬೆಲೆ ತಂತ್ರದ ಪ್ರಕಾರ ಉತ್ಪಾದನೆ ಸಂಭವಿಸ್ತದೆ, ಅನುಭೋಗ ಸಂಭವಿಸ್ತದೆ. ನೆಕ್ಸ್ಟ್ ಲಕ್ಷಣ, ಲಾಭದ ಉದ್ದೇಶ. ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ನಾವು ಉದ್ಯಮ ಸಂಸ್ಥೆಗಳು ಉತ್ಪಾದನೆ ಮಾಡ್ತಕ್ಕಂಥದ್ದು ಲಾಭದ ಉದ್ದೇಶವನ್ನು ಇಟ್ಕೊಂಡು ಉತ್ಪಾದನೆಯನ್ನು ಮಾಡ್ತವೆ. ಅಂದ್ರೆ ಯಾವುದೇ ಉದ್ಯಮ ಸಂಸ್ಥೆ ಸಮಾಜ ಸೇವೆ ಮಾಡಬೇಕು ಅಂತಂದು ನಿಮಗೆ ಉದ್ಯಮ ಸಂಸ್ಥೆಯನ್ನು ಸ್ಥಾಪನೆ ಮಾಡೋದಿಲ್ಲ. ಅಂದ್ರೆ ಎಲ್ಲ ಕನಿಷ್ಠತಮ ವೆಚ್ಚದಲ್ಲಿ ಗರಿಷ್ಠ ಲಾಭವನ್ನ ಪಡೆಯುವ ಉದ್ದೇಶವನ್ನ ನಿಮಗೆ ಉದ್ಯಮ ಸಂಸ್ಥೆಗಳು ಹೊಂದಿರ್ತವೆ. ಕನಿಷ್ಠ ವೆಚ್ಚ, ಗರಿಷ್ಠ ಲಾಭ, ಈ ಎರಡು ಉದ್ದೇಶಗಳನ್ನು ಇಟ್ಕೊಂಡು ಉದ್ಯಮ ಸಂಸ್ಥೆಗಳು ಸ್ಥಾಪನೆ ಆಗ್ತವೆ ಮಿತ್ರರೇ. ನೆಕ್ಸ್ಟ್ ಲಕ್ಷಣ, ಸ್ಪರ್ಧೆ. ಕೈಗಾರಿಕೆಯಲ್ಲಿರುವ ಉದ್ಯಮ ಸಂಸ್ಥೆಗಳು ಮಿತ್ರರೇ, ನಾನು ಈಗಾಗಲೇ ನಿಮಗೆ ಸ್ಪಷ್ಟಪಡಿಸಿದ್ದೇನೆ, ಕೈಗಾರಿಕೆ, ಉದ್ಯಮ ಸಂಸ್ಥೆ, ಘಟಕಗಳು, ಇಂಡಸ್ಟ್ರಿ, ಫರ್ಮ್ ಅಂಡ್ ಯೂನಿಟ್, ಮೂರರ ವ್ಯತ್ಯಾಸವನ್ನು ನಾನು ಈಗಾಗಲೇ ತಿಳಿಸಿದ್ದೇನೆ ನಿಮಗೆ. ಮಾರುಕಟ್ಟೆಯ ವ್ಯವಸ್ಥೆಯನ್ನು ಮಾಡಬೇಕಾದ್ರೆ ಇಲ್ಲಿ ನಿಮಗೆ ಉದ್ಯಮ ಸಂಸ್ಥೆಗಳು ಹೆಚ್ಚು ಮಾರಾಟ ಮಾಡಲಿಕ್ಕೆ, ಗ್ರಾಹಕನ ಆಕರ್ಷಣೆ ಮಾಡಲಿಕ್ಕೆ ಪರಸ್ಪರ ಸ್ಪರ್ಧೆಗಿಳಿತವೆ. ನೀವು ಯಾವುದೇ ಮಾರುಕಟ್ಟೆಯನ್ನು ಗಮನಿಸಿ, ಸ್ಪರ್ಧೆ ತೀವ್ರತರನಾಗಿರ್ತದೆ. ಜಾಹೀರಾತಿರ್ಬೋದು, ಪ್ರಮೋಷನ್ ಇರ್ಬೋದು, ಉಚಿತ ಕೊಡುಗೆ ಇರ್ಬೋದು, ನಿಮಗೆ ಆವಿಷ್ಕಾರಗಳು, ಗುಣಮಟ್ಟಗಳಿಗೆ ಆದ್ಯತೆಯನ್ನು ಕೊಡಲಾಗ್ತದೆ. ಗುಣಮಟ್ಟಕ್ಕೆ ಆದ್ಯತೆಯನ್ನು ಕೊಟ್ಟು ಅತ್ಯುತ್ತಮ ಗುಣಮಟ್ಟದ ಸರಕುಗಳನ್ನು ಉತ್ಪಾದನೆ ಮಾಡಲಾಗ್ತದೆ. ಹೊಸ ಹೊಸ ಸರಕುಗಳನ್ನು ಆವಿಷ್ಕಾರ ಮಾಡಲಾಗ್ತದೆ. ಇದೇ ಕಾರಣದಿಂದ ಮಾರುಕಟ್ಟೆಯಲ್ಲಿ ಹೊಸ ಹೊಸ ಸರಕುಗಳು ಬರ್ತವೆ ನಿಮಗೆ. ಆವಿಷ್ಕಾರ, ಇನೋವೇಷನ್ ನಡೀತದೆ ನಿಮಗೆ. ಇರ್ತಕ್ಕಂತಹ ಸರಕನ್ನು ಇನ್ನಷ್ಟು ಅಪ್ಗ್ರೇಡ್ ಮಾಡ್ತಕ್ಕಂತಹ ಕಾರ್ಯವನ್ನ ಉದ್ಯಮ ಸಂಸ್ಥೆಗಳು ಮಾಡ್ತವೆ. ಆಗ ಮಾರಾಟ ಹೆಚ್ಚಾಗ್ತಕ್ಕಂತಹ ಕೆಲಸ ಆಗ್ತದೆ. ಅಂದ್ರೆ ಪರಸ್ಪರ ಸ್ಪರ್ಧೆಯಿಂದ ನಮಗೆ ಅನುಭವಿಗಳಿಗೆ ಅತ್ಯುತ್ತಮ ಗುಣಮಟ್ಟದ ಸರಕುಗಳು ಲಭ್ಯವಾಗ್ತವೆ ಸ್ನೇಹಿತರೆ.
ಕನಿಷ್ಠ ಹಸ್ತಕ್ಷೇಪ, ಉತ್ಪಾದನೆ, ವಿನಿಮಯ, ವಿತರಣೆ, ಅನುಭೋಗ, ಈ ನಾಲ್ಕೂ ಕಾರ್ಯಗಳಲ್ಲಿ ಸರ್ಕಾರ ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶ ಮಾಡೋದಿಲ್ಲ. ಅನಗತ್ಯ ಮಧ್ಯಪ್ರವೇಶವನ್ನು ಮಾಡೋದಿಲ್ಲ. ಅಗತ್ಯ ಬಿದ್ದಾಗ ಮಾತ್ರ ಮಧ್ಯಪ್ರವೇಶ ಮಾಡ್ತದೆ ಕಾನೂನಿನ ಮೂಲಕ, ಇಲ್ಲದೆ ಇದ್ರೆ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಅಂದರೆ ಕನಿಷ್ಠತಮ ಹಸ್ತಕ್ಷೇಪವನ್ನು, ಸರ್ಕಾರದ ಹಸ್ತಕ್ಷೇಪವನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ನಾವು ಕಾಣ್ತೇವೆ. ನಿಮಗೆ ಸಂಪೂರ್ಣವಾಗಿ ಎಲ್ಲವೂ ಕೂಡ ಕನಿಷ್ಠತಮ ಹಸ್ತಕ್ಷೇಪ ಇರೋದ್ರಿಂದ ಎಲ್ಲವೂ ಕೂಡ ಬೆಲೆ ಯಂತ್ರದ ಆಧಾರದ ಮೇಲೆ ನಿರ್ಧಾರ ಆಗ್ತದೆ. ಬೆಲೆ ಇರ್ಬೋದು, ಬೇಡಿಕೆ ಇರ್ಬೋದು, ಪೂರೈಕೆ ಇರ್ಬೋದು, ಉತ್ಪಾದನೆ ಎಲ್ಲವೂ ಕೂಡ ಬೆಲೆ ಯಂತ್ರದ ಆಧಾರದ ಮೇಲೆ ನಿರ್ಧಾರ ಆಗ್ತದೆ. ಗ್ರಾಹಕ ಸಾರ್ವಭೌಮತ್ವ, ಕನ್ಸ್ಯೂಮರ್ ಸಾವರಿನಿಟಿ ಅಂತ ಹೇಳ್ತೇವೆ. ಅಂದ್ರೆ ಇಲ್ಲಿ ಅನುಭೋಗಿಯ ಆಯ್ಕೆಯೇ ಅಂತಿಮವಾಗಿರುತ್ತದೆ. ಅನುಭೋಗಿ ಸರಕುಗಳನ್ನು ಅನುಭೋಗಿಸಿದಾಗ ಮಾತ್ರ ಆ ಸರಕು ಮಾರುಕಟ್ಟೆಯಲ್ಲಿ ಇರ್ತದೆ, ಮಾರುಕಟ್ಟೆಯಲ್ಲಿ ಅಸ್ತಿತ್ವದಲ್ಲಿ ಇರ್ತದೆ. ಇಲ್ಲ ಅಂದ್ರೆ ಮಾರುಕಟ್ಟೆಯಿಂದ ಹೊರಗೆ ಹೋಗ್ತಾ ಇರ್ತದೆ. ನೀವು ಬಹುಶಃ ಸಾಕಷ್ಟು ಅಂಶಗಳನ್ನು ಗಮನಿಸಿದ್ದೀರಿ, ಇಂತಹ ಅಂಶಗಳನ್ನು. ಈಗ ನಿಮಗೆ ಅನಲಾಗ್ ಟಿವಿಗಳೆಲ್ಲೂ ಕೂಡ ಸಿಕ್ಕೋದಿಲ್ಲ, ರೇಡಿಯೋಗಳೆಲ್ಲೂ ಕಾಣಿಸೋದೇ ಇಲ್ಲ. ಯಾಕೆ? ಎಲ್ಲವೂ ಕೂಡ ಹೋಗ್ಬಿಟ್ಟು ಹಿಂದಕ್ಕೆ ಹೋಗ್ಬಿಟ್ಟು ಟಿವಿಗಳು ಆವಿಷ್ಕಾರವಾಗಿ ಹೊಸ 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 ರೂಪವನ್ನು ತಾಳಿದವೆ. OLED TV ಬಂದಿದೆ, LED ಟಿವಿಗಳು ಬಂದಿದ್ದಾವೆ. ಅಂದರೆ ಆವಿಷ್ಕಾರಗಳು ಹೆಚ್ಚಾದಂತೆಲ್ಲ ಇಲ್ಲಿ ಯಾವ ಗ್ರಾಹಕರಿಗೆ ಏನು ಬೇಕೋ ಅದನ್ನು ಉತ್ಪಾದನೆ ಮಾಡ್ತಕ್ಕಂತಹ ಕೆಲಸವನ್ನು ಉದ್ಯಮ ಸಂಸ್ಥೆಗಳು ಮಾಡ್ತವೆ. ಗ್ರಾಹಕ ಸಾರ್ವಭೌಮ ಇರೋದ್ರಿಂದ ಗ್ರಾಹಕನಿಗೆ ಏನು ಬೇಕೋ ಅದನ್ನಷ್ಟೇ ಉತ್ಪಾದನೆ ಮಾಡ್ತಾರೆ. ಅವನ ಆಯ್ಕೆಯೇ ಅಂತಿಮವಾಗಿರುತ್ತದೆ. ಅವನು ತಿರಸ್ಕರಿಸಿದ ಸರಕುಗಳು ಮಾರುಕಟ್ಟೆಯಲ್ಲಿ ನಿಮಗೆ ಸಿಕ್ಕೋದಿಲ್ಲ. ನೆಕ್ಸ್ಟ್, ಭಾಗವಹಿಸುವ ಸ್ವಾತಂತ್ರ್ಯ. ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಸ್ವಾತಂತ್ರ್ಯವನ್ನ ಎಲ್ಲರೂ ಹೊಂದಿದ್ದಾರೆ. ಅದು ಉತ್ಪಾದಕ ಇರ್ಬೋದು, ಅನುಭೋಗಿ ಇರ್ಬೋದು, ಅಥವಾ ಕಾರ್ಮಿಕ ಇರ್ಬೋದು, ಯಾರು ಬೇಕಾದರೂ ಇರ್ಬೋದು. ಎಲ್ಲರೂ ಕೂಡ ಸಂಪೂರ್ಣ ಸ್ವತಂತ್ರವನ್ನು ಹೊಂದಿದ್ದಾರೆ. ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕೇ ಬೇಡವೇ? ಇಲ್ಲಪ್ಪ, ನಾನು ಮನೆಗಿದ್ದು ಕುತ್ಕೊಂಡು ಊಟ ಮಾಡ್ತೀನಿ, ನಾನು ನಿನ್ನೆ ಇಚ್ಛೆ ಅದು. ನಾನು ಕಾರ್ ತಗೊಂಡಾಡುತ್ತೆ, ಅದು ನಿನ್ನೆ ಇಚ್ಛೆ. ಸರ್ಕಾರ ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶ ಮಾಡೋದಿಲ್ಲ. ಕಾನೂನು ಬಾಹಿರ ಚಟುವಟಿಕೆಗಳಾದಲ್ಲಿ ಮಾತ್ರ ಸರ್ಕಾರ ಮಧ್ಯಪ್ರವೇಶ ಮಾಡ್ತದೆ ಹೊರತು ಉಳಿದ ಯಾವುದೇ ಚಟುವಟಿಕೆಗಳಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ಸಂಪೂರ್ಣವಾಗಿ ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕೇ ಬೇಡವೇ ಅಂತಕ್ಕಂತಹ ನಿರ್ಧಾರ ಮಾಡುವ ಸ್ವಾತಂತ್ರ್ಯ ಇಲ್ಲಿ ವ್ಯಕ್ತಿಗಳಿಗೆ ಮತ್ತು ಸಂಸ್ಥೆಗಳಿಗೆ ಕೊಟ್ಟಿರ್ತದೆ ಮಾರುಕಟ್ಟೆ ಅರ್ಥವ್ಯವಸ್ಥೆ.
ನಮ್ಯತೆ ಮತ್ತು ಹೊಂದಾಣಿಕೆ. ಇಲ್ಲಿ ಮಾರುಕಟ್ಟೆ ಸ್ವಯಂಚಾಲಿತವಾಗಿ ಕಾರ್ಯಾಚರಣೆಯನ್ನು ಮಾಡ್ತದೆ, ಆಟೋಮೆಟಿಕ್ ಆಗಿ ಎಲ್ಲವೂ ನಿರ್ಧಾರ ಆಗ್ತದೆ. ಅಂದರೆ ಆರ್ಥಿಕ ಚಲಕಗಳ ಬದಲಾವಣೆಗೆ ಅನುಗುಣವಾಗಿ ಬೆಲೆಗಳಿರ್ಬೋದು, ಆದಾಯ ಇರ್ಬೋದು, ಅಥವಾ ಹವ್ಯಾಸಗಳಿರ್ಬೋದು, ಪ್ರವೃತ್ತಿಗಳಿರ್ಬೋದು, ಇವು ಹೇಗೆ ಬದಲಾಗ್ತವೋ ಅದಕ್ಕೆ ಅನುಗುಣವಾಗಿ ಅರ್ಥವ್ಯವಸ್ಥೆ ಹೊಂದಾಣಿಕೆ ಆಗ್ತಾ ಹೋಗ್ತದೆ. ಈಗ ಹ್ಯಾಬಿಟ್ಸ್ ಅಂತ ಹೇಳ್ತೇವೆ, ಹವ್ಯಾಸಗಳು ಅಂತ ಹೇಳ್ತೇವೆ. ಹವ್ಯಾಸಗಳಲ್ಲಿ ಬದಲಾವಣೆಯಾದಾಗ ಅದಕ್ಕೆ ಅನುಗುಣವಾಗಿ ಉತ್ಪಾದಕರು ತಮ್ಮ ಸರಕುಗಳನ್ನು ಬದಲಾವಣೆ ಮಾಡ್ಕೊಳ್ತಾರೆ. ಅಂದರೆ ಮಾರುಕಟ್ಟೆಯ ಅಗತ್ಯತೆಗಳಿಗೆ ಅನುಗುಣವಾಗಿ ಉತ್ಪಾದಕರು ಸರಕು ಸೇವೆಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸವನ್ನ ಮಾರುಕಟ್ಟೆಯ ಅರ್ಥವ್ಯವಸ್ಥೆಯಲ್ಲಿ ಮಾಡ್ತಾರೆ. ಅಂದರೆ ನಮ್ಯತೆ ಮತ್ತು ಹೊಂದಾಣಿಕೆಯನ್ನು, ಫ್ಲೆಕ್ಸಿಬಿಲಿಟಿಯನ್ನು ಕಾಣ್ತೇವೆ, ಅಡ್ಜಸ್ಟ್ಮೆಂಟನ್ನು ಕಾಣ್ತೇವೆ. ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಆಗ್ತಕ್ಕಂತಹ ಗುಣವನ್ನು ಮಾರುಕಟ್ಟೆಯ ಅರ್ಥವ್ಯವಸ್ಥೆಯಲ್ಲಿ ಉದ್ಯಮ ಸಂಸ್ಥೆಗಳು ಹೊಂದಿದ್ದಾವೆ. ಕೊನೆಯದು ಸಂಪತ್ತಿನ ಸಂಗ್ರಹಣೆ. ವ್ಯಕ್ತಿ ಮತ್ತು ಸಂಸ್ಥೆಗಳು, ಸಂಸ್ಥೆ ಅಂದರೆ ನಾನು ಆಗಲೇ ಹೇಳಿದ್ದೇನೆ, ಉದ್ಯಮ ಸಂಸ್ಥೆಗಳು ತಮಗೆ ಅಗತ್ಯವಿರುವಷ್ಟು ಲಾಭವನ್ನು ಮಾಡ್ತಕ್ಕಂಥ, ಸಂಪತ್ತನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಅಂದರೆ ನಾವು ಉತ್ಪಾದನೆ ಮಾಡಿದಾಗ ಲಾಭ ಬರ್ತದೆ, ಲಾಭದ ಮೂಲಕ ನಾವೇನು ಮಾಡ್ತೇವೆ, ಆಸ್ತಿಗಳನ್ನು ಖರೀದಿ ಮಾಡ್ತೇವೆ, ಸಂಪತ್ತಿನ ಸಂಗ್ರಹಣೆ ಆಗ್ತಾ ಹೋಗ್ತದೆ. ಅಂದರೆ ವ್ಯಕ್ತಿನೇ ಇರಬಹುದು ಅಥವಾ ಸಂಸ್ಥೆನೇ ಇರಬಹುದು, ಆಸ್ತಿಗಳನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಸ್ವಾತಂತ್ರ್ಯವನ್ನು ಹೊಂದಿದ್ದಾವೆ. ನಾನು ಕೂಡ ಎಷ್ಟು ಬೇಕಾದ ಆಸ್ತಿಯನ್ನು ಮಾಡಲಿಕ್ಕೆ ಸ್ವಾತಂತ್ರ್ಯವನ್ನು ಹೊಂದಿದ್ದೇನೆ ಕಾನೂನುಬದ್ಧವಾಗಿ. ಯಾವುದೇ ಸಂಸ್ಥೆ ಆಸ್ತಿಯನ್ನು ಹೊಂದಲಿಕ್ಕೆ ಅವಕಾಶವನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಮಾಡಿಕೊಡ್ತದೆ. ಇವಿಷ್ಟು ಮಾರುಕಟ್ಟೆ ಅರ್ಥವ್ಯವಸ್ಥೆಯ ಲಕ್ಷಣಗಳು. ಮುಂದಕ್ಕೆ ನಾನು ಅನುಕೂಲಗಳಿಗೆ ಬರ್ತೇನೆ. ಏನು ಅನುಕೂಲಗಳೇನು? ಸಂಪನ್ಮೂಲಗಳ ದಕ್ಷ ಬಳಕೆ. ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಕನಿಷ್ಠ ಸಂಪನ್ಮೂಲಗಳನ್ನು ಬಳಸಿಕೊಂಡು ಗರಿಷ್ಠ ಉತ್ಪಾದನೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತವೆ ಉದ್ಯಮ ಸಂಸ್ಥೆಗಳು. ಮತ್ತು ಅಲ್ಲಿ ದಕ್ಷತೆಯನ್ನು ತುಂಬಲಿಕ್ಕೆ ಪ್ರಯತ್ನವನ್ನು ಮಾಡ್ತವೆ, ದಕ್ಷತೆಯಿಂದ ಉತ್ಪಾದನೆ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತವೆ. ಹಾಗಾಗಿ ಸಂಪನ್ಮೂಲಗಳು ಸದುಪಯೋಗ ಆಗ್ತವೆ. ರಾಷ್ಟ್ರದ ಸಂಪನ್ಮೂಲಗಳು ಸದುಪಯೋಗವಾಗುವುದನ್ನು ನಾವು ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಕಾಣ್ತೇವೆ. ಆವಿಷ್ಕಾರ, ನಿಮಗೆ ಇನ್ನೋವೇಷನ್ ಅಂತ ಹೇಳ್ತೇವೆ. ವಿದ್ಯಾರ್ಥಿ ಮಿತ್ರರೇ, ಸ್ಪರ್ಧೆ ಹೆಚ್ಚಾಗಿರುವುದರಿಂದ ಗ್ರಾಹಕರನ್ನು ತಾನು ಹಿಡಿದಿಟ್ಟುಕೊಳ್ಳಬೇಕಾದ ಅನಿವಾರ್ಯತೆಗೆ ಉದ್ಯಮ ಸಂಸ್ಥೆಗಳು ಬಂದಿರೋದ್ರಿಂದ ಹೊಸ ಹೊಸ ಸರಕುಗಳನ್ನು ಆವಿಷ್ಕಾರ ಮಾಡ್ತಕ್ಕಂಥದ್ದನ್ನು ಕಾಣ್ತೇವೆ. ನೀವು ನೋಡಬಹುದು, ಟೂತ್ಪೇಸ್ಟ್ ಇರ್ತದೆ, ಟೂತ್ಪೇಸ್ಟ್ ಎಲ್ಲವೂ ಕೂಡ ಒಂದೇ ಬೇಸ್ ಮೇಲೆ ತಯಾರಾಗ್ತವೆ. ಅಥವಾ ಟಾಯ್ಲೆಟ್ ಸೋಪ್ ಇರ್ಬೋದು, ಟಾಯ್ಲೆಟ್ ಸೋಪನ್ನು ಉತ್ಪಾದನೆ ಮಾಡಲಿಕ್ಕೆ ಬಳಸ್ತಕ್ಕಂತಹ ಮೂಲ ಉತ್ಪನ್ನ ವೆಜಿಟಬಲ್ ಫ್ಯಾಟ್.
ಸಸ್ಯಜನ್ಯ ಕೊಬ್ಬು ಅಂತ ಹೇಳ್ತೇವೆ. ಸಸ್ಯಜನ್ಯ ಕೊಬ್ಬನ್ನು ಬಳಸಿನೇ ನೀವು ಎಲ್ಲ ಸೋಪುಗಳನ್ನು ಉತ್ಪಾದನೆ ಮಾಡಲಾಗ್ತದೆ. ಆದರೆ ಮಾರುಕಟ್ಟೆಯಲ್ಲಿ ವಿಧ ವಿಧದ ಸೋಪುಗಳನ್ನು ನಾವು ಕಾಣ್ತೇವೆ. ಕೊಬ್ಬಿನ ಅಂಶದಲ್ಲಿ ವ್ಯತ್ಯಾಸಗಳನ್ನು ಕಾಣ್ತೇವೆ. TFM ಅಂತ ಹೇಳ್ತೇವೆ, ಟೋಟಲ್ ಫ್ಯಾಟಿ ಮ್ಯಾಟರ್ ಅಂತ ಹೇಳ್ತೇವೆ. ವಿಧ ವಿಧದ ಕೊಬ್ಬಿನ ಅಂಶಗಳಲ್ಲಿ ವ್ಯತ್ಯಾಸಗಳನ್ನು ಕಾಣ್ತೇವೆ. ವ್ಯತ್ಯಾಸಗಳನ್ನು ಮಾಡಿ ಮಾರುಕಟ್ಟೆಯಲ್ಲಿ ತನ್ನ ಸ್ಥಾನವನ್ನು ಉಳಿಸಿಕೊಳ್ಳಲಿಕ್ಕೆ ಉದ್ಯಮ ಸಂಸ್ಥೆಗಳು ಪ್ರಯತ್ನವನ್ನು ಪಡ್ತವೆ. ಅಂದರೆ ಆವಿಷ್ಕಾರ ಮಾಡಿ ತಾವು ಬೆಳೀಲಿಕ್ಕೆ ಪ್ರಯತ್ನವನ್ನು ಪಡ್ತವೆ. ಹಾಗಾಗಿ ಇದು ಗ್ರಾಹಕರಿಗೆ ಅನುಕೂಲವನ್ನು ಮಾಡಿಕೊಡ್ತದೆ. ವ್ಯಾಪಕ ಶ್ರೇಣಿ, ಗ್ರಾಹಕ ಸಾರ್ವಭೌಮ ಆಗಿರೋದ್ರಿಂದ, ಗ್ರಾಹಕನೇ ಇಲ್ಲಿ ದೊರೆ ಆಗಿರೋದ್ರಿಂದ ಗ್ರಾಹಕನಿಗೆ ಏನು ಬೇಕೋ ಅದನ್ನು ಉತ್ಪಾದನೆ ಮಾಡತಕ್ಕಂತಹ ಕಾರ್ಯವನ್ನು ಉದ್ಯಮ ಸಂಸ್ಥೆಗಳು ಮಾಡ್ತವೆ. ಪರಿಣಾಮವಾಗಿ ವ್ಯಾಪಕ ಶ್ರೇಣಿಯ ಅತಿ ಹೆಚ್ಚು ಶ್ರೇಣಿಯ ಸರಕುಗಳು ನಿಮಗೆ ಲಭ್ಯವಾಗ್ತವೆ. TV ಅಂತ ಹೋದರೆ ನಿಮಗೆ 32 ಇಂಚಿಂದ ಸ್ಟಾರ್ಟ್ ಆಗಿ 99 ಇಂಚಿನವರೆಗೆ, 125 ಇಂಚಿನವರೆಗೆ ಟಿವಿಗಳು ಸಿಗ್ತದೆ ನಿಮಗೆ. ಅಂದರೆ ವ್ಯಾಪಕ ಶ್ರೇಣಿಯನ್ನು ಕಾಣ್ತೇವೆ. ಅದರಲ್ಲೂ ಕೂಡ ನಿಮಗೆ ಮತ್ತು ಇನ್ನಷ್ಟು HD, UHD, 8K ಹೀಗೆ ವಿಧ ವಿಧದ ಶ್ರೇಣಿಗಳ ಟಿವಿಗಳನ್ನು ನಾವು ಕಾಣ್ತೇವೆ. ಅಂದರೆ ಅತಿ ಹೆಚ್ಚು ಉತ್ತಮವಾದ ಸರಕುಗಳನ್ನು ಪೂರೈಕೆ ಮಾಡ್ತಕ್ಕಂತಹ ಕಾರ್ಯವನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಮಾಡ್ತದೆ. ಆರ್ಥಿಕ ಬೆಳವಣಿಗೆ, ಯಾವಾಗ ಆವಿಷ್ಕಾರಗಳು ಉತ್ಪಾದನೆ ಪ್ರಮಾಣ ಜಾಸ್ತಿ ಆಗ್ತದೋ ಆರ್ಥಿಕ ಬೆಳವಣಿಗೆಯ ವೇಗವೂ ಕೂಡ ಹೆಚ್ಚಾಗ್ತದೆ. ಆರ್ಥಿಕ ಬೆಳವಣಿಗೆಯ ವೇಗವೂ ಕೂಡ ಹೆಚ್ಚಾಗ್ತದೆ. ಯಾವಾಗ ನಿಮಗೆ ಉತ್ಪಾದನೆಯ ಪ್ರಮಾಣ ಹೆಚ್ಚಾಗ್ತದೋ ಆಗ ಉತ್ಪಾದನೆ ಹೆಚ್ಚಾದರೆ ಉದ್ಯೋಗದ ಪ್ರಮಾಣ ಹೆಚ್ಚಾಗ್ತದೆ. ಉದ್ಯೋಗದ ಪ್ರಮಾಣ ಹೆಚ್ಚಾಯಿತು ಅಂದ್ರೆ ಆದಾಯದ ಪ್ರಮಾಣ ಹೆಚ್ಚಾಗ್ತದೆ. ಆದಾಯದ ಪ್ರಮಾಣ ಹೆಚ್ಚಾಯಿತು ಅಂತಂದ್ರೆ ವ್ಯಕ್ತಿಯ ಜೀವನ ಮಟ್ಟ ಹೆಚ್ಚಾಗ್ತದೆ, ಶಿಕ್ಷಣದ ಮಟ್ಟ ಹೆಚ್ಚಾಗ್ತದೆ, ಆರೋಗ್ಯದ ಮಟ್ಟ ಹೆಚ್ಚಾಗ್ತದೆ, ಸಮಾಜ ಸುಧಾರಣೆ ಆಗ್ತದೆ. ಅಂದ್ರೆ ನಮಗೆ ಆರ್ಥಿಕ ಬೆಳವಣಿಗೆಗೆ ನಿಮಗೆ ಮಾರುಕಟ್ಟೆ ಅರ್ಥವ್ಯವಸ್ಥೆ ದಾರಿಯನ್ನು ಮಾಡಿಕೊಡ್ತದೆ. ನಮ್ಯತೆ ಅಂದ್ರೆ ಮಾರುಕಟ್ಟೆಯಲ್ಲಿ ಅರ್ಥವ್ಯವಸ್ಥೆ, ಮಾರುಕಟ್ಟೆಯ ಬೇಡಿಕೆ ಮತ್ತು ಬೇಡಿಕೆಗೆ ಅನುಗುಣವಾಗಿ ಹೊಂದಾಣಿಕೆಯಾಗ್ತಕ್ಕಂತಹ ಸ್ವಭಾವವನ್ನು ಉದ್ಯಮ ಸಂಸ್ಥೆಗಳು ಹೊಂದಿರ್ತವೆ. ಅಂದ್ರೆ ನಮ್ಯತೆಯ ಸ್ವಭಾವವನ್ನು ಉದ್ಯಮ ಸಂಸ್ಥೆಗಳಲ್ಲಿ ಕಾಣ್ತೇವೆ. ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಯ್ತು ಅಂತ ಹೇಳಿ ಉತ್ಪಾದನೆ ಹೆಚ್ಚು ಮಾಡ್ತಾರೆ. ಮಾರುಕಟ್ಟೆಯಲ್ಲಿ ಬೇಡಿಕೆ ಕಡಿಮೆ ಆಯ್ತು ಅಂತ ಇಟ್ಕೊಳ್ಳಿ, ಉತ್ಪಾದನೆಯನ್ನ ಕಡಿಮೆ ಮಾಡ್ತಾರೆ. ಅಂದರೆ ಮಾರುಕಟ್ಟೆಯ ಬೇಡಿಕೆಗೆ ಅನುಗುಣವಾಗಿ ಪೂರೈಕೆ ಮಾಡ್ತಕ್ಕಂತಹ ನಮ್ಯತೆಯನ್ನು ಉದ್ಯಮ ಸಂಸ್ಥೆಗಳು ಹೊಂದಿರ್ತವೆ. ನೋಡಿ, ತಕ್ಕಂಥ ಪ್ರತಿಕ್ರಿಯೆ ಅವಕಾಶ ಇರೋದ್ರಿಂದ ಬೇಡಿಕೆಗೆ ಅನುಗುಣವಾಗಿ ಪೂರೈಕೆಯನ್ನು ಮಾಡ್ತವೆ ಉದ್ಯಮ ಸಂಸ್ಥೆಗಳು.
ಕೆಂಪು ಪಟ್ಟಿಗೆ ಅವಕಾಶ ಕಡಿಮೆ, ರೆಡ್ ಟ್ಯಾಪಿಸಮ್ ಅಂತ ಕರಿತೇವೆ. ರೆಡ್ ಟ್ಯಾಪಿಸಮ್ ಅಂತಂದ್ರೆ ಏನೂ ಅಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ಕಡತಗಳು ಟೇಬಲ್ನಿಂದ ಟೇಬಲ್ಗೆ ಚಲಿಸುವಾಗ ಸಂಭವಿಸುವ ತಡವಾಗುವಿಕೆಯನ್ನು ನಾವು ರೆಡ್ ಟ್ಯಾಪಿಸಮ್ ಅಂತ ಕರಿತೇವೆ, ಕೆಂಪು ಪಟ್ಟಿ ಅಂತ ಕರಿತೇವೆ. ಯಾವಾಗ ಮಾರುಕಟ್ಟೆ ಅರ್ಥವ್ಯವಸ್ಥೆ ಇರುತ್ತೆ, ಆ ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಎಲ್ಲವನ್ನೂ ಕೂಡ ವೇಗವಾಗಿ ನಡೆಯೋದ್ರಿಂದ, ಸರ್ಕಾರ ಇವೆಲ್ಲವನ್ನು ಗಮನಿಸ್ತಾ ಇರೋದ್ರಿಂದ ಕೆಂಪು ಪಟ್ಟಿಗೆ ಅವಕಾಶ ಇಲ್ಲದಂತೆ ಕಾರ್ಯಾಚರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅತಿ ಶೀಘ್ರವಾಗಿ ನಿಮಗೆ ಹೂಡಿಕೆಗೆ ಸಂಬಂಧಿಸಿದ ವಿಷಯಗಳಿರ್ಬೋದು, ಉತ್ಪಾದನೆಗೆ ಸಂಬಂಧಿಸಿದ ವಿಷಯಗಳಿರ್ಬೋದು, ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳಿರ್ಬೋದು, ಎಲ್ಲವೂ ಕೂಡ ಬೇಗ ಬೇಗ ನಿರ್ಧಾರವಾಗ್ತಕ್ಕಂತಹ ಪರಿಸ್ಥಿತಿಯನ್ನು ನಾವು ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ನೋಡ್ತೇವೆ. ಹೂಡಿಕೆಗೆ ಪ್ರೋತ್ಸಾಹ. ನಿಮಗೆ ಯಾವಾಗ ಬೇಡಿಕೆಗೆ ಹೆಚ್ಚಾಗ್ತದೋ ಆಗ ಹೊಸ ಹೊಸ ಉದ್ಯಮ ಸಂಸ್ಥೆಗಳು, ಏನು ನಾವು ಈ ಸ್ಟಾರ್ಟಪ್ಸ್ ಅಂತ ಹೇಳ್ತೇವೆ, ನವೋದ್ಯಮಗಳು ಅಂತ ಹೇಳ್ತೇವೆ, ಅವೆಲ್ಲವೂ ಕೂಡ ಮಾರುಕಟ್ಟೆಯನ್ನು ಪ್ರವೇಶ ಮಾಡಲಿಕ್ಕೆ, ಉತ್ಪಾದನಾ ರಂಗಕ್ಕೆ ಪ್ರವೇಶ ಮಾಡಲಿಕ್ಕೆ ಅನುಕೂಲವನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಮಾಡಿಕೊಡ್ತದೆ. ಇವಿಷ್ಟು ನಿಮಗೆ ಮಾರುಕಟ್ಟೆ ಅರ್ಥವ್ಯವಸ್ಥೆಯ ಅನುಕೂಲಗಳು. ಈಗ ಅನಾನುಕೂಲಗಳಿಗೆ ಬರೋಣ. ನೋಡಿ, ಯಾವುದೇ ಅರ್ಥವ್ಯವಸ್ಥೆಯನ್ನು ತೆಗೆದುಕೊಳ್ಳಿ, ತನ್ನದೇ ಆಗಿರ್ತಕ್ಕಂತಹ ಅನುಕೂಲ ಮತ್ತು ಅನಾನುಕೂಲಗಳನ್ನು ಹೊಂದಿದೆ. ನಿಮಗೆ ಮಾರುಕಟ್ಟೆ ಹೇಗೆ, ಅರ್ಥವ್ಯವಸ್ಥೆ ಹೇಗೆ ಅನುಕೂಲ ಅನಾನುಕೂಲವನ್ನು ಹೊಂದಿದೆಯೋ ಹಾಗೆಯೇ ನಿಯಂತ್ರಿತ ಅರ್ಥವ್ಯವಸ್ಥೆಯು ಕೂಡ ಅನುಕೂಲ ಮತ್ತು ಅನಾನುಕೂಲಗಳನ್ನು ಹೊಂದಿದೆ. ಮಿಶ್ರ ಅರ್ಥವ್ಯವಸ್ಥೆಯು ಕೂಡ ಅನುಕೂಲ ಮತ್ತು ಅನಾನುಕೂಲಗಳನ್ನು ಹೊಂದಿದೆ. ಈಗ ನಾನು ಅನಾನುಕೂಲಗಳಿಗೆ ಬರ್ತೇನೆ. ನಿರುದ್ಯೋಗ. ವಿದ್ಯಾರ್ಥಿ ಮಿತ್ರರೇ, ನಾನು ಉದ್ಯಮ ಸಂಸ್ಥೆಯನ್ನು ನಡೆಸ್ತಾ ಇದ್ದೇನೆ ಅಂತ ಊಹೆ ಮಾಡಿಕೊಳ್ಳಿ. ನನ್ನ ಉದ್ದೇಶ ಏನಾಗಿರ್ತದೆ? ಲಾಭವನ್ನು ಗಳಿಸ್ತಕ್ಕಂಥದ್ದಾಗಿರ್ತದೆ. ಲಾಭ ಗಳಿಸಲಿಕ್ಕೆ ನಾನೇನು ಮಾಡ್ತೇನೆ? ಯಂತ್ರೋಪಕರಣಗಳನ್ನು ಬಳಕೆ ಮಾಡ್ತೇನೆ, ಅತಿ ಹೆಚ್ಚು ಅತ್ಯುತ್ತಮ ತಂತ್ರಜ್ಞಾನವನ್ನು ಬಳಕೆ ಮಾಡ್ತೇನೆ. ಯಾವಾಗ ತಂತ್ರಜ್ಞಾನವನ್ನು ಬಳಕೆ ಮಾಡ್ತೇನೋ, ಯಂತ್ರೋಪಕರಣಗಳನ್ನು ಬಳಕೆ ಮಾಡ್ತಾನೋ, ಆಗ ಕಾರ್ಮಿಕರ ಬಳಕೆಯ ಪ್ರಮಾಣ ಕಡಿಮೆ ಆಗ್ತದೆ. ಅಂದರೆ ನಿರುದ್ಯೋಗ ಸಂಭವಿಸ್ತದೆ. ಉದ್ಯಮ ಸಂಸ್ಥೆಗಳ ಮೇಲೆ ಸರ್ಕಾರಕ್ಕೆ ನಿಯಂತ್ರಣ ಇರೋದಿಲ್ಲ. ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಸರ್ಕಾರ ಅವರಿಗೆ ಡೈರೆಕ್ಷನ್, ನಿರ್ದೇಶನಗಳನ್ನು ನೀಡೋದಿಲ್ಲ, ನೀವು ಈಗ ಮಾಡ್ರಿ ಈಗ ಮಾಡ್ರಿ ಅಂತಂದು. ಸ್ವತಂತ್ರವಾಗಿರ್ತಾರೆ ಉದ್ಯಮ ಸಂಸ್ಥೆಗಳು. ಉದ್ಯಮ ಸಂಸ್ಥೆಗಳು ಸ್ವತಂತ್ರವಾಗಿರ್ತವೆ. ಹಾಗಾಗಿ ಯಾವುದೇ ನಿರ್ದೇಶನಗಳನ್ನು ಸರ್ಕಾರ ಮಧ್ಯಪ್ರವೇಶ ಮಾಡದೇ ಇರೋದ್ರಿಂದ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ನಾವು ಕಾಣ್ತೇವೆ. ಅಸಮಾನತೆ. ಉದ್ಯಮ ಸಂಸ್ಥೆಗಳು ಲಾಭದ ಉದ್ದೇಶದಿಂದ ಕಾರ್ಯಾಚರಣೆ ಮಾಡೋದ್ರಿಂದ, ನಾನು ಆಗಲೇ ಹೇಳಿದ್ದೇನೆ, ಕನಿಷ್ಠ ವೆಚ್ಚದಲ್ಲಿ ಗರಿಷ್ಠ ಲಾಭವನ್ನು ಗಳಿಸುವ ಉದ್ದೇಶವನ್ನು ಉದ್ಯಮ ಸಂಸ್ಥೆಗಳು ಹೊಂದಿದ್ದಾವೆ. ಈಗ ರಾಷ್ಟ್ರದ ಸಂಪನ್ಮೂಲಗಳು ಮತ್ತು ಆದಾಯ ಅಸಮಾನವಾಗಿ ಹಂಚಿಕೆಯಾಗಿ ಅಸಮಾನತೆಗೆ ಕಾರಣವಾಗ್ತದೆ. ಲಾಭ ಗಳಿಸಿದ ವ್ಯಕ್ತಿ ಲಾಭವನ್ನು ಗಳಿಸ್ತಾ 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 ಲಾಭದ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತದೆ.
ಕನ್ನಡದಲ್ಲಿ ಒಂದು ಯಾವುದು ಪುರಂದರದಾಸರದ ಯಾವುದೋ ಒಂದು ಕೀರ್ತನೆ ಇದೆ, ಹಳ್ಳದ ಕಡೆಗೆ ನೀರು ಹರಿಯುವುದು, ಹಾಗೆ ಶ್ರೀಮಂತರ ಕಡೆ ದುಡ್ಡು ಹರಿತಾ ಹೋಗ್ತದೆ, ಉದ್ಯಮ ಸಂಸ್ಥೆಗಳು ಸಂಗ್ರಹಣೆಯನ್ನು ಮಾಡ್ತಾ ಹೋಗ್ತವೆ. ಪರಿಣಾಮವಾಗಿ ಸಮಾಜದಲ್ಲಿ ಅಶಾಂತಿ ತಲೆ ಎತ್ತುವ ಸಾಧ್ಯತೆ ಹೆಚ್ಚಾಗಿರ್ತದೆ, ಅಸಮಾನತೆ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಇರ್ತದೆ, ಅನ್ರೆಸ್ಟ್ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರ್ತದೆ. ನೆಕ್ಸ್ಟ್ ಪಾಯಿಂಟ್, ಬಾಹ್ಯತೆಗಳು. ಏನು ಬಾಹ್ಯತೆ, ಎಕ್ಸ್ಟರ್ನಾಲಿಟೀಸ್ ಅಂತ ಹೇಳ್ತೇವೆ. ಅನುಭೋಗಿಗಳು ಮತ್ತು ಉತ್ಪಾದಕರು ನಡೆಸ್ತಕ್ಕಂತಹ ಆರ್ಥಿಕ ಚಟುವಟಿಕೆಗಳಿಂದ, ಅದು ಅನುಭೋಗ ಇರ್ಬೋದು ಅಥವಾ ಉತ್ಪಾದನೆ ಇರ್ಬೋದು, ಉಂಟಾಗುವ ಸಮಾಜದ ಮೇಲೆ ಉಂಟಾಗುವ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ನಾವು ಬಾಹ್ಯತೆಗಳು ಅಂತ ಕರಿತೇವೆ. ಈಗ ನಾನು ಬೈಕ್ ಓಡಿಸ್ತೇನೆ, ಪಾಪ ದಾರಿಗೆ ನಡ್ಕೊಂಡು ಹೋಗ್ತಾ ಇರ್ತೇನೆ, ನನ್ನ ಬೈಕ್ ಹೊಗೆ ಬಿಟ್ಕೊಂಡು ಹೋಗುತ್ತೆ, ಆ ಹೊಗೆಯನ್ನು ಅವನು ಕುಡಿತಾನೆ, ಅವನಿಗೆ ಸಂಬಂಧ ಇಲ್ಲ ಪಾಪ, ಅವನು ಯಾವುದಕ್ಕೂ ನನ್ನ ಬೈಕಿಗೂ ಅವನಿಗೆ ಸಂಬಂಧ ಇಲ್ಲ, ನಾನು ಬಳಸ್ತಾ ಇದ್ದೇನೆ, ನನ್ನ ಅನುಕೂಲಕ್ಕಾಗಿ ನಾನು ಬಳಸ್ತಾ ಇದ್ದೇನೆ, ಆದರೆ ಅದು ಅವನಿಗೆ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ. ಕಾರ್ಖಾನೆಗಳು ಬಿಡ್ತಕ್ಕಂತಹ ಧೂಳು ಮತ್ತು ಹೊಗೆ ಮನೆಗಳಲ್ಲಿ ಬಂದು ಬೀಳ್ತದೆ. ಪರಿಣಾಮವಾಗಿ ಕೆಲವಾರು ಜನ ಅಸ್ತಮಾ ಕಾಯಿಲೆಗಳಿಂದ ಬಳಲ್ತಾರೆ. ಇದು ನೆಗೆಟಿವ್ ಎಫೆಕ್ಟು. ಇಂಥವು ಹಲವಾರು ಕಾರಣಗಳನ್ನು ನಾವು ನೋಡ್ತೇವೆ. ಇಂತಹ ನೆಗೆಟಿವ್ ಎಕ್ಸ್ಟರ್ನಾಲಿಟಿ ಅಂತ ಹೇಳ್ತೇವೆ. ಋಣಾತ್ಮಕ ಬಾಹ್ಯತೆಗಳು ಹೆಚ್ಚಾಗ್ತಕ್ಕಂತಹ ಪರಿಸ್ಥಿತಿಯನ್ನು ನಾವು ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಕಾಣುತ್ತೇವೆ. ಅವರು ಈಗ ಏನಾಗ್ತದೆ ಅಂತಂದ್ರೆ ವಾಯು ಮಾಲಿನ್ಯ ಉಂಟಾಗ್ತದೆ, ಜಲಮಾಲಿನ್ಯ ಉಂಟಾಗ್ತದೆ, ಭೂಮಾಲಿನ್ಯ ಉಂಟಾಗ್ತದೆ, ಶಬ್ದ ಮಾಲಿನ್ಯ ಉಂಟಾಗ್ತದೆ, ಎಲ್ಲವೂ ಮಲಿನವಾಗ್ತಾ ಹೋಗ್ತವೆ. ಅಂದ್ರೆ ಭವಿಷ್ಯದ ತಲೆಮಾರುಗಳಿಗೆ ನಾವು ಮಾಲಿನ್ಯವನ್ನು ಉಳಿಸಿ ಹೋಗ್ತಕ್ಕಂತಹ ಕಾರ್ಯವನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಮಾಡ್ತದೆ. ಸಾರ್ವಜನಿಕ ಸರಕುಗಳ ಕೊರತೆ. ಉದ್ಯಮ ಸಂಸ್ಥೆ ಉತ್ಪಾದನೆ ಮಾಡ್ತಾ ಇದೆ ಅಂತಂದ್ರೆ ಲಾಭದ ಉದ್ದೇಶ ಇರ್ತದೆ, ಬೇರೇನು ಉದ್ದೇಶ ಇರೋದಿಲ್ಲ. ಈಗ ಲಾಭದ ಉದ್ದೇಶದಿಂದಲೇ ಉದ್ಯಮ ಸಂಸ್ಥೆಗಳು ಉತ್ಪಾದನೆಯನ್ನು ಮಾಡೋದ್ರಿಂದ ಕೆಲವೊಂದು ಸಾರ್ವಜನಿಕ ಸರಕುಗಳ ಕೊರತೆ ಎದುರಾಗಬಹುದು. ಯಾವ ಸಾರ್ವಜನಿಕ ಸರಕುಗಳು? ಶಿಕ್ಷಣ, ಆರೋಗ್ಯ, ಸಮಾಜ ಕಲ್ಯಾಣ, ಇಂತಹ ಸೇವೆಗಳು, ರಸ್ತೆ, ಇಂತಹ ಸೇವೆಗಳ ಕೊರತೆ ಉಂಟಾಗ್ತಕ್ಕಂತಹ ಸಾಧ್ಯತೆ ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಹೆಚ್ಚಾಗಿರ್ತದೆ. ಕೇವಲ ಲಾಭದ ಉದ್ಯಮಗಳ ಸ್ಥಾಪನೆ. ನಾನು ಸ್ಥಾಪನೆ ಮಾಡ್ಬೇಕಾದ್ರೆ ನಾನಾಗಲೇ ಹೇಳಿದೆ, ಲಾಭ ಇದ್ರೆ ಮಾತ್ರ ಸ್ಥಾಪನೆ ಮಾಡ್ತೀನಿ, ಜನಕ್ಕೆ ಅನುಕೂಲ ಆಗದ್ರೆ ನಾನು ಯಾಕೆ ಮಾಡಲಿ, ಜನಕ್ಕೆ ಅನುಕೂಲ ಆಗದ್ರೆ ನಾನು ಯಾಕೆ ಮಾಡಲಿ, ಮಾಡಲ್ಲ ನಾನು. ನಾನೇನು ಮಾಡ್ತೇನೆ, ನನಗೆ ಲಾಭವಾಗುವಂತಹ ಉದ್ಯಮ ಸಂಸ್ಥೆಯನ್ನು ಮಾತ್ರ ಸ್ಥಾಪನೆ ಮಾಡ್ತೇನೆ ವಿದ್ಯಾರ್ಥಿ ಮಿತ್ರರೇ. ಅಂದ್ರೆ ಕೇವಲ ಲಾಭದ ಉದ್ದೇಶಕ್ಕಾಗಿ ಮಾತ್ರ ಉದ್ಯಮಗಳ ಸ್ಥಾಪನೆ ಮಾಡೋದ್ರಿಂದ ಬೀದಿ ದೀಪ ಯಾರು ಸ್ಥಾಪನೆ ಮಾಡಬೇಕು? ಬೀದಿ ದೀಪ ನಷ್ಟದ ಕೆಲಸ. ಆಮೇಲೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಯಾರು ಕಾಪಾಡಬೇಕು? ರಾಷ್ಟ್ರದ ರಕ್ಷಣೆಯನ್ನು ಯಾರು ಮಾಡಬೇಕು? ಇಂತಹ ಸೇವೆಗಳನ್ನ ಮಾಡ್ತಕ್ಕಂತಹ ಕೊರತೆ ಹೆಚ್ಚಾಗ್ತದೆ.
ಲಾಭದ ಉದ್ದೇಶದ ಅಪಾಯಗಳು, ಲಾಭದ ಉದ್ದೇಶದ ಅಪಾಯಗಳು. ಈಗ ಲಾಭದ ಉದ್ದೇಶಕ್ಕಾಗಿಯೇ ಉತ್ಪಾದನೆಯನ್ನ ಮಾಡೋದ್ರಿಂದ ಕಾರ್ಮಿಕರು ಮತ್ತು ಅನುಭವಿಗಳ ಹಿತವನ್ನು ಕೊಟ್ಟು ಉದ್ಯಮ ಸಂಸ್ಥೆಗಳು ಲಾಭ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತವೆ. ಕಾರ್ಮಿಕರಿಗೆ ಕಡಿಮೆ ಕೂಲಿ ಕೊಡಲಾಗ್ತದೆ, ಅನುಭವಿಗಳಿಗೆ ಹೆಚ್ಚಿನ ಬೆಲೆಯಲ್ಲಿ ಮಾರಾಟ ಮಾಡಲಾಗ್ತದೆ. ಪರಿಣಾಮವಾಗಿ ಇಲ್ಲಿ ಇವರು ಬಲಿಪಶುಗಳಾಗ್ತಾರೆ. ಲಾಭದ ಉದ್ದೇಶದಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ಲಾಸ್ಟ್ ಒನ್ನು, ಹಾನಿಕಾರಕ ಸರಕುಗಳ ಉತ್ಪಾದನೆ. ಯಾವ ಸರಕುಗಳಿಗೆ ಹೆಚ್ಚಿಗೆ ಬೇಡಿಕೆ ಇದೆಯೋ ಅಂತಹ ಸರಕುಗಳನ್ನು ಮಾತ್ರ ಉದ್ಯಮ ಸಂಸ್ಥೆಗಳು ಉತ್ಪಾದನೆ ಮಾಡ್ತವೆ, ಉಳಿದವನ್ನು ಮಾಡೋದಿಲ್ಲ. ಅಂದ್ರೆ ಅಂತಹ ಸಮಯದಲ್ಲಿ ಅನುಭೋಗಿಗಳು ಕೆಲವೊಂದು ಸಮಯದಲ್ಲಿ ಹಾನಿಕಾರಕ ಸರಕುಗಳಿಗೆ ಹೆಚ್ಚು ಹೆಚ್ಚು ಬೇಡಿಕೆಯನ್ನು ಸಲ್ಲಿಸಿದರೆ ಅಂತಹ ಸರಕುಗಳು ಹೆಚ್ಚು ಹೆಚ್ಚು ಉತ್ಪಾದನೆ ಆಗ್ತಾ ಹೋಗ್ತವೆ. ಬಂಡವಾಳ ಸರಕುಗಳ ಉತ್ಪಾದನೆ ಕಡಿಮೆ ಆಗ್ತದೆ. ಅಂದ್ರೆ ಹಾನಿಕಾರಕ ಸರಕುಗಳ ಉತ್ಪಾದನೆ ಸಮಾಜದಲ್ಲಿ ಹೆಚ್ಚಾಗುವ ಸಾಧ್ಯತೆ ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ ಹೆಚ್ಚಾಗಿರ್ತದೆ. ಇರಬಹುದು, ಇವಿಷ್ಟು ಅನಾನುಕೂಲಗಳಿರಬಹುದು. ಆದಾಗ್ಯೂ ಕೂಡ ಮಾರುಕಟ್ಟೆ ಅರ್ಥವ್ಯವಸ್ಥೆ ಅತ್ಯುತ್ತಮವಾದ ಅರ್ಥವ್ಯವಸ್ಥೆ, ಇದು ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯಾಚರಣೆಯನ್ನು ಮಾಡ್ತದೆ ಅಂತ ಹೇಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ವಿದ್ಯಾರ್ಥಿ ಮಿತ್ರರೇ. ವಿದ್ಯಾರ್ಥಿ ಮಿತ್ರರೇ, ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು, ನಮಸ್ಕಾರ.